ಆ ಕಣದಾಳದವ್ರು ನೀವ್ಯಾವ ಗಿಡ ತಪ್ಪಲ್ಲ ನನಗ ವರಿಗೆ ಹೆಚ್ಚಿ ನಡಿಲಿಂದ.
ಹಾ
ನಾಲ್ಕು ಎಕರೆ ಹೊಲ ಐತಿ, ನಾಲ್ಕು ಅಂತಸ್ತ ಮನಿ ಐತಿ, ನಾಲ್ಕು ಎಕರೆ ಕಬ್ಬಿನ ಪಡ ಐತಿ, ಮೈ ಮ್ಯಾಗ ನಾಲ್ಕು ತೊಲಿ ಬಂಗಾರ ಐತಿ ಅಂದ್ರ ಜಗದಾಗ ಅವ ದೊಡ್ಡ ಸಾಹುಕಾರ ಅಲ್ಲ.
ಹಾ ಹಾ ಅಲ್ಲ ಅಲ್ಲ
ಭಾಳ ರೊಕ್ಕ ಗಳಿಸೇನಿ ರೂಪಾಯಿ ಗಳಿಸೇನಿ ಅಂದ್ರ ದೊಡ್ಡ ಸಾಹುಕಾರಿಕೆ ಅಲ್ಲ.
ಅಲ್ಲಲ್ರಿ.
ಕವಿಗಳು ಹೇಳ್ತಾರು,
ಏನ್ ಹೇಳ್ತಾರ ಕವಿಗಳ?
ಶ್ರೀಮಂತಿಕೆ ಇರ್ಬೇಕು ಮನುಷ್ಯನಲ್ಲಿ ಎಂತದ.
ಎಂತಾದಿರ್ಬೇಕ್ರಿ?
ಭಾಳ ರೊಕ್ಕ ರೂಪಾಯಿ ಗಳಿಸೇನಿ ಅಂದ್ರ ಅಲ್ಲ, ಭಾಳ ಆಸ್ತಿ ಅಂತಸ್ತ ಐತಿ ಅಂದ್ರೂ ಅಲ್ಲ, ಶ್ರೀಮಂತಿಕೆ ಇರ್ಬೇಕು ಎಂತದ.
ಅಲ್ಲ ಅಲ್ಲ ಎಂತಾದ್ರಿ?
ನಿನ್ನ ಮನೆ ಮುಂದೆ ಹಸದ ಬಂದಿರುವಂತ ಭಿಕ್ಷುಕಗ ಒಂದ ತುತ್ತ ಅನ್ನ ನೀಡಿತಿದ್ದಿಪ್ಪ ಅಂದ್ರ ನಿನ್ನಟ ದೊಡ್ಡ ಶ್ರೀಮಂತ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಏನಾಗ್ತದ? ಕವಿ ಹೇಳ್ತಾರ
ಶ್ರೀಮಂತಿಕೆ ಇರ್ಬೇಕು ಎಂತದ,
ಎಂತಾದಿರ್ಬೇಕು?
ಹೃದಯ ಶ್ರೀಮಂತಿಕೆ ಇರ್ಬೇಕು.
ಹಾ ಏನಾಗ್ತದ?
ಒಬ್ಬಗ ಕಷ್ಟದೊಳಗ ಸಹಾಯ ಆದಿನಲ್ಲ ಅನ್ನುವಂಥದ್ದು ಒಂದು ಮನುಷ್ಯನಲ್ಲಿ ಭಾವನಾ ಬೇಕ.
ಹೌದ್ ಹೌದ್ರಿ.
ಭಾವನಾ ಸುದ್ದಿ ತಂದ್ರ ಜಗತ್ತಿನೊಳಗ ಎಲ್ಲಿ ಹೋಗ್ತಿ ಹೋಗುತ್ತಮ್ಮ, ನಿನ್ನ ಭಾಗ್ಯಕ್ಕೆ ಕಮ್ಮಿ ಇಲ್ಲ.
ಕಡಿಮೆ ಇಲ್ಲ.
ಯಾಕ ಭಾವನಾ ಸುದ್ದಿ ತಂದ್ರ ಭಾಗ್ಯಕ್ಕೆ ಕಮ್ಮಿ ಇಲ್ಲ ಅಂತ ಹೇಳ್ತಾರ.
ಹೌದೌದ್ರಿ.
ಅದೇ ರೀತಿಯಾಗಿ
ಏನಾಗ್ತದ?
ಮಾಸ್ತರ, ಏನಿ ಮಾನವ ಜನ್ಮಕ್ಕೆ ಬಂದತಿ ಅಂದ್ರ ಸತ್ ಮೇಲತ್ ಏನು ಒಯ್ತದ ನಿದು?
ಹಾ ಏನಿಲ್ಲ
ಬಾಳ ಗಳಿಸಿಟ್ಟದೀವಂದ್ರ ಒಂದ್ ಐವತ್ ಸಾವಿರ ರೂಪಾಯಿ ಓದ ಗೋರಿಯಾಗಿಟ್ಟು ಮಣ್ಣು ಮಾಡಂಗಿಲ್ಲ.
ಏನಿಲ್ಲ.
ಮೈ ಮ್ಯಾಗ ಇರುವಂತ ಉಡದಾರ ಸಹಿತ ಮೊದಲು ಮಾಡಿ ಲೌಕರ ಹೊಂಡಂಗ್ ಕಾಣ್ಲಿಕ್ಕಂದ್ರ ಸೊಂಟದ ಮ್ಯಾಗ ಕಾಲ್ ಕೊಟ್ಟ ಕಿತ್ತಿ ಮನ್ಯಾಗ ತೆಗೆದಿಟ್ಕೋತಾರ.
ಏನ್ ಮಾಡ್ತಾರ? ಹಾ
ಅದ್ರೊಳಗ ನಮ್ಮ ಕಣದಾಳದವ್ರಗತ್ಲೆ ಜರ ವಾಂಡದು ಇತ್ತಂದ್ರನ
ಏನ್ ಮಾಡ್ತಾರ್ರಿ?
ಈ ಕಡೆ ಎತ್ತು ತಡ ಇದ್ದ ಈ ಕಡೆ ಕರಿ ನವನಿ ಬಿತ್ಲಕ್ ಚಾಲೂನ ಬಾಂದಗಿಂದ ಬಂದಾನ ಮಗ ಎಲ್ರಿ ಆಸ್ತಿ ಸಂಬಂಧ ಹೊಳ್ಳಿ ಮನೆಗೆ ಅಂತ ಹೇಳಿ.
ಹಾ ಹಾ
ಹಂಗ ಬಹಳ ಗಳಿಸಿದೀವಿ ಅಂದ್ರೆ ಯಾವ್ದು ಬೆನ್ ಹತ್ತಿ ಬರಂಗಿಲ್ಲ, ಬರೀ ಎರಡತ್ರೊಳಗ ಒಂದು ಬೆನ್ ಹತ್ತಿ ಬರ್ತದ.
ಹೌದ್ ಹೌದ್ರಿ.
ಏನ್ ಬರ್ತೈತಿ?
ಏನ್ ಬರ್ತದ?
ಯಾವ ರೊಕ್ಕ ರೂಪಾಯಿ ಬರಂಗಿಲ್ಲ, ಆಸ್ತಿ ಅಂತಸ್ತು ಬರಂಗಿಲ್ಲ, ಬೆಳ್ಳಿ ಬಂಗಾರ ಬರಂಗಿಲ್ಲ, ಜನ್ಮ ಕೊಟ್ಟಿವಂದ್ರ ಮಕ್ಕಳ ಸಹಿತ ಬೆನ್ನ ಹತ್ತಿ ಬರಂಗಿಲ್ಲ.
ಬರಂಗಿಲ್ಲ.
ಒಂದ್ ಚಲೋ ಒಂದ್ ಕೆಟ್ಟ, ಇವ್ ಎರಡತ್ರೊಳಗ ಒಂದ ಬೆನ್ನ ಹತ್ತಿ ಬರ್ತದ.
ಹೌದ್ ಹೌದ್ರಿ.
ಇತನ ಬಿಟ್ರ ಮತ್ತೊಂದ್ ಯಾವ್ದು ಬೆನ್ನ ಹತ್ತಿ ಬರ್ಲಾಕ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಇರುದ್ರೊಳಗಾಗಿ ನನ್ನವ್ರು ತನ್ನವ್ರು ದೊಡ್ಡವರು ಸಣ್ಣವರು ದಾನ ಧರ್ಮ ತಗ್ಗಿ ಬಾಗಿ ನಡೆದಿದ್ದೀಪ್ಪ ಅಂತಂದ್ರೆ ಏ ಬಾಳ ಚಲೋ ಇತ್ತು ಮನುಷ್ಯ ಅಂತವಂಗ ಮರಣ ಬರಬಾರ್ದಾಗಿತ್ತಲ್ಲ ಅಂತೇಳಿ ಹಿಂದ ಮಂದಿ ಹಳಾಳಿಸ್ತಿರ್ಬೇಕ.
ಏನಾಗ್ತದ? ಹೌದೌದು.
ಏ ಮಗ ಬಾಳ ಸುಮಾರದ ಇದ್ದಳ ಈ ಕಣದಾಳದವನಗತ್ಲೆ ಮಣ್ಣಾಗಿ ಇಟ್ಕೇಶನ್ ಮನೆಗೆ ಬಂದು ಹೋಳಿಗೆ ಮಾಡ್ಕೊಂಡು ತಿನ್ರ ನಂಗಾಗಿರಬಾರ್ದು.
ಹಾ
ಶಾನೆ ಬಾಳದಾರ್ರಿ ಅವರು ಬಿ ಕಣದಾಳದವರು.
ಶಾನೆ ಅದಾರ್ಲೆ.
ಹೇಳ ಅತ್ಯಾರ ಎದ್ದ ತಕ್ಷಣ ಎಲ್ಲಾ ಪರಮಾತ್ಮ ಮಾಡ್ಯಾನ, ಪರಮಾತ್ಮ ಬಹಳ ದೊಡ್ಡವ.
ದೊಡ್ಡ ಮಾತು ಹೇಳತ್ತಾರ.
ಪರಮಾತ್ಮ ಹೆಂಗ ದೊಡ್ಡವ ಆಗ್ತಾನಿವ?
ಹಾ ಬೇಕಲ್ಲ.
ಬೇಡಿದವ್ರಿಗೆ ಬೇಕಾದ ಕೊಟ್ಟ ನಂದಿ.
ಹಾ
ಕಣದಾಳದವ್ರಿಗೆ ಒಂದು ವಾರ್ನಿಂಗ್ ಕೊಡ್ಬೇಕಾಗ್ಯದ ರೀ.
ಏನತ್ತ?
ಇವತ್ತು ಹಾಡ್ಕಿ ನಡೆದ್ರ ಮಾಸ್ಯಾಳ ಊರಾಗ ಅಸಲಿನ ಶಬ್ದ ಮಾತಾಡ್ತಕ್ಕದಲ್ಲ.
ಅಲ್ಲ ಅಲ್ಲ
ರಾಮಾಯಣ ಆಗ್ಲಿ ಮಹಾಭಾರತ ಆಗ್ಲಿ ಪಂಚೀಕರಣಿ ಆಗ್ಲಿ ವಿಷಯ ಬಿಡುಗಡೆ ಹಾಕೋತ ಬರ್ತಿರ್ಬೇಕ.
ಬಿಡುಗಡೆ ಆಗ್ಬೇಕ.
ಯಾಕಂದ್ರ ಇಲ್ಲಿ ಆರು ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಬಲ್ಲಂತ ದೈವ ಕೂಡ್ಯದ.
ಕೂಡ್ಯದ.
ಎಲ್ಲಾ ಕಡೆ ಹಾಡ್ಕಿ ಮಾಡೋದು ಬೇರೆ, ಮಾಸ್ಯಾಳ ಊರಾಗ ಹಾಡ್ಕಿ ಮಾಡೋದು ಬೇರೆ.
ಹೌದೌದ್ರಿ.
ಯಾಕಂದ್ರ ಮಾತಿನೊಳಗ ಜರಾ ಫರಕ್ ಹೋದ್ರ ಇಲ್ಲಿ ಡೊಳ್ಳಿನವ್ರನ್ನ ಕೇಳು ಅದಕ್ಕೂ ತಯಾರ, ಮತ್ತಿಂದ ಪಾರ್ಜಾತ್ ಕೇಳು ಅದಕ್ಕೂ ತಯಾರ, ನನ್ನಂತಾವ್ ನಿನ್ನಂತಾವ್ ಅಂತೂ ರಗಡ್ ತಂದು ಹಚ್ಚಿಬಿಟ್ಟಾರ ಈ ಊರಾಗ.
ಅದಕ್ಕೂ ತಯಾರ. ಹಾ
ಅದಕ್ಕೆ ಜ್ಞಾನಿಗಳು ಕೂತಿರ್ತಾರ ಸ್ಟೇಜ್ ಮೇಲೆ, ನಾವು ಎದ್ದು ನಿಂತು ಹಾಡಿಕೆ ಮಾಡ್ತೀವಂದ್ರೆ ಇವ್ರು ಕೂತು ಕೇಳ್ತಾರಂದ್ರೆ ಇವ್ರಕಿ ನಾವೇನ್ ಭಾಳ ದೊಡ್ಡವ್ರಲ್ಲ.
ಅಲ್ಲ ಅಲ್ರಿ.
ನಿತ್ತ ಹಾಡವನಕಿಂತ ಕೂತು ಕೇಳವ ಭಾಳ ಶಾನೆ ಆತ.
ಹಾ ಹಾ
ಹಂಗ ಮಾತಿನೊಳಗ ಪರಕ ಬೆದಕಿಸಿಂದ ಮ್ಯಾಳ ಫೇಲ್ ಹೋಗಬಾರ್ದ.
ಹೋಗಬಾರ್ದು.
ಮಾತ ಘಾತ ಐತಿ, ಮಾತ ಮಾಣಿಕ್ಯ ಐತಿ, ಮಾತ ಮುತ್ತೈತಿ, ಮಾತ ರತ್ನದ.
ಐತ್ ಐತ್ರಲ್ಲ.
ಅದ ಮಾತಿನಿಂದ ಘಾತು ಆಗ್ತದ.
ಆಗ್ತದ.
ಅದಕ್ಕೆ ತಮ್ಮ ಒಂದ್ ಸ್ವಲ್ಪ ಬಾಯಿ ಬಿಡ್ಬೇಕಾದ್ರೂ ವಿಚಾರ ಮಾಡಿ ಬಿಡ್ಬೇಕಾಗ್ತತಿ.
ವಿಚಾರ ಮಾಡಿಬಿಡ್ಬೇಕಾಗ್ತದ.
ಅವರು ಹೇಳತ್ಯಾರಿ ಪರಮಾತ್ಮ ದೊಡ್ಡವ, ಬೇಡದವ್ರಿಗೆ ಬೇಕಾದ ಕೊಟ್ಟ ನನ್ನ ಪರಮಾತ್ಮ.
ಹೌದೌದು ಹೇಳತ್ತಾರು.
ಯಾರಿಗೇನು ಕೊಡ್ತಾನೆ ಇವರ ಪರಮಾತ್ಮ?
ಬೇಕಲ್ಲ.
ಎಲ್ಲರಿಗೆ ಬೇಡದವ್ರಿಗೆ ಬೇಕಾದ ಕೊಟ್ಟ ನಂದಿ.
ಹಾ ಹಾ ಏನಾಗ್ತದ?
ಆದ್ರ ಬೇಡದವ್ರಿಗೆ ಹೆಂಗ ಬೇಕಾದ ಕೊಡ್ತಾ ನೀವು? ಇವಂಗ ಮೈ ಮ್ಯಾಗ ಹಾಕೋಲಕ ಒಂದು ಬಟ್ಟ ಅರಿವಿಲ್ಲ.
ಅರಿವಿಲ್ಲ,
ಇವರ ಪರಮಾತ್ಮನ ಮೈ ಮ್ಯಾಗ ಹಾಕೋಲಕ ಒಂದು ಬಟ್ಟ ಅರಿವಿಲ್ಲ. ಸರದು ಕೂತನಂದ್ರಾಗ ಏನು ಜಾಗ ಇಲ್ಲ.
ಜಾಗಿಲ್ಲ,
ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತದ ಈ ಪರಮಾತ್ಮ. ನನಗೇನು ಕೊಡ್ತಾ ನಿಮ್ಮ ಪರಮಾತ್ಮ?
ಬೇಕಲ್ಲ.
ಸ್ವತಃ ನನ್ನ ಪಾರ್ವತಿ ಕೈ ಒಳಗ ಪಗಡಿ ಆಟದೊಳಗ ಸೋತ ನಿನ್ನ ಪರಮಾತ್ಮ.
ಏನ್ ಮಾಡ್ಯಾನ?
ಸಿದ್ಧಾಂತ ಐತಿದು, ವೇದಾಂತ ಅಲ್ಲ.
ಹೌದೌದು.
ಒಂದಾನೊಂದು ಟೈಮ್ದೊಳಗ ಪಾರ್ವತಿ ಪರಮಾತ್ಮಗ ದೇವಲೋಕದಾಗ ಪಗಡಿ ಆಟ ನಡೆದಿತ್ತು.
ಏನಾತ ಅವಾಗ?
ಪಾರ್ವತಿ ಹೇಳ್ತಾಳ, ಪರಮಾತ್ಮ ನನ್ನ ಕೈಯಾಗ ಜರ್ ಕರ್ತ ನೀವು ಸೋತ್ರಿ ಅಂದ್ರ ನಾ ಏನು ಕೇಳ್ತಾನ ಅದನ್ನೆಲ್ಲ ಕೊಡ್ಬೇಕು ನನಗ ನೀವ.
ಏನತ? ಹೌದೌದು. ಅವಾಗ ಏನಾತ್ರಿ?
ಪರಮಾತ್ಮ ಅಂದ,
ಏನತಾನ ಪರಮಾತ್ಮ?
ಜಗ ಆಳುವಂತ ಪರಮಾತ್ಮನ ನಾ ಈ ಪಾರ್ವತಿಗೆ ಸೋಲ್ತನ ಅಂದ ಇವ ಕಣದಾಳ ಪರಮಾತ್ಮನ ಗತಿ.
ಹೌದೌದು. ಅವಾಗ ಏನಾತ್ರಿ?
ಜಗ ಆಳವ್ ನಾ ಪರಮಾತ್ಮ ಈ ಪಾರ್ವತಿಗೆ ಸೋಲ್ತನಂದ.
ಏನಾತು?
ಅವಾಗ ಹೇಳ್ತಾನೆ, ಏ ಪಾರ್ವತಿ, ನಿನ್ನ ಕೈಯಾಗ ಜರ್ಕರ ನಾ ಸೋತ್ರನ ಎಲ್ಲಾ ಕೊಡ್ತಾನ, ಸೋಲಿ ಕೈ ಇಲ್ಲ ಅಂದ.
ಏನತ? ಎಲ್ಲಂದ ಅವಾಗ?
ಅವಾಗ ಹೇಳ್ತಾಳ, ಸೋತಿ ಅಂದ್ರ ಎಲ್ಲಾ ಕೊಡ್ಬೇಕು ನೀ ಅಂದಾಗ ವಚನ ಕೊಟ್ಟ.
ಹಾ ಹಾ
ವಚನ ಪ್ರಕಾರ ಆಟ ಆಡ್ಲಾಕ್ ಕೂತ್ರು. ಪಾರ್ವತಿ ಕೈ ಒಳಗೆ ಇವ್ರು ಪರಮಾತ್ಮ ಸೋತ.
ಸೋತ ಏನಾತ ಅವಾಗ?
ಹೇಳ್ತಾಳ, ನನ್ನ ಕೈ ಒಳಗ ಸೋತ್ರ ಎಲ್ಲಾ ಕೊಡ್ತಾನಂದಿಪ್ಪ ನೀನು, ಕುಡಿಗ ನಿನ್ನ ವಸ್ತು ಏನೇನೈತಿ ಅಂದಾಗ ಕೈಯಾಗಿರುವಂತ ಡಮರ ಮೊದಲು ಮಾಡಿ ಕೊಟ್ಟ, ತನ್ನ ಕೈ ಒಳಗಿರುವಂತ ತ್ರಿಶೂಲ ಮೊದಲು ಮಾಡಿ ಕೊಟ್ಟ, ತಾ ಕೂತಿರುವಂತ ಗದ್ದಿಗೆ ಬಿಟ್ಟು ನಿತ್ತ.
ಹಾ ಅವಾಗ ಹೌದೌದ್ರಿ. ಕೊಟ್ಟ. ಹಾ ಏನಾತ?
ಅವಾಗ ಹೇಳ್ತಾಳ ಪಾರ್ವತಿ, ಎಲ್ಲಾ ಕುಡ್ತನಂದದಿ ಪತಿದೇವ, ಎಲ್ಲಾ ಕುಡ್ತನಂದಿ ಕರೆ ಇನ್ನೂ ಒಂದು ಪಾಲ ನಂದೈತಿ, ಅದನ್ನೊಂದು ಕೊಡಬೇಕು ನೀ ನನಗ.
ಹಾ ಹಾ ಏನೈತಿ ಪಾಲ?
ಅವಾಗಂದ, ಸೋತದ ಕರೆ ಐತಿವಾ, ಕೇಳಿದ್ದೆಲ್ಲ ಕೊಡ್ತನಂದ, ನೀ ಏನು ಕೇಳ್ತಿ ಕೇಳಂದ.
ಅವಾಗ
ನಿನ್ನ ಶರೀರ ಒಳಗ ಅರ್ಧ ಪಾಲ ನಂದೈತಿ ಪತಿದೇವ, ನನ್ನ ಶರೀರ ಅರ್ಧ ಕೊಟ್ಟ ನಿಂದಿರ್ಬೇಕು ನನಗಂದಾಗ ಸೋತದ ಕರೆ ಐತಿ ಅಂತೇಳಿ ಅರ್ಧ ಶರೀರ ಕೊಟ್ಟ ಅರ್ಧ ನಾರೇಶ್ವರಿಯಾಗಿ ನಿತ್ತ ನಿನ್ನ ಪರಮಾತ್ಮ ನನ್ನ ಪಾರ್ವತಿ ಎದುರಿಗೆ.
ಅವಾಗ ಏನಾತ್ರಿ? ಆ ಆ ಪರಮಾತ್ಮ
ಅಂತ ಪರಮಾತ್ಮ ಅಂತ ಪರಮಾತ್ಮ ಅರ್ಧ ಶರೀರ ಕೊಟ್ಟ ಅರ್ಧ ನಾರೇಶ್ವರಿಯಾಗಿ ನಿತ್ತ ನನ್ನ ಪಾರ್ವತಿ ಎದುರಿಗೆ.
ಹಾ ಹೌದ್ ಹೌದ.
ಆ ಮಟ್ಟ ಅರ್ಧ ಕೊಟ್ಟಾನ.
ಹಾ
ಇಂದ ಹೊತ್ತ ಮನಗು ಗುಡ್ದ ಈ ಪರಮಾತ್ಮ ಅಟ ಪೂರ ಕೊಡ್ತಾನ.
ಈ ಪರಮಾತ್ಮ ಕಣದಾಳ ಪರಮಾತ್ಮ.
ಕಣ್ಣದಾಳ ಪರಮಾತ್ಮ.
ಹೌದೌದು.
ತಮ್ಮ ಎಂತಿಂತವ್ರ ಮಾಯದೊಳಗ ಬಿದ್ದು ಒದ್ದಾಡ್ಯಾರೋ ಕ ಲಕ್ಷ್ಮಣ.
ಹಾ ಹಾ ಒದ್ದಾಡ್ಯಾರು.
ಹೆಂಗ ಹತ್ತ ತಲಿ ರಾವಣ ಅವಂಗಾದ್ರೂ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹೆಂಗ್ರಿ? ಏನಾಗೈತಿ? ಮಾಯಾ ಬೆನ್ನು ಬಿಟ್ಟಿಲ್ಲ,
ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಬೆನ್ನು ಬಿಟ್ಟಿಲ್ಲ.
ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪ ಮಾಡ್ತಿದ್ದ ವಿಶ್ವಾಮಿತ್ರ.
ವಿಶ್ವಾಮಿತ್ರ ಏನಾತು?
ಬರೇ ನನ್ನ ಮೇನಕೆ ಕಾಲಾಗಿನ ಗೆಜ್ಜಿನಾದ ಕೇಳಿ, ಬರೇ ಗಲ್ಲ ಗಲ್ಲ ಅನ್ನುವಂತ ಗೆಜ್ಜಿನಾದ ಕೇಳಿ ಉಟ್ಕೊಂಡಿರುವಂತ ಕೈಪು ಒಂದ ಪೆಟ್ಟಿಗೆ ತಟ್ಟಂದದು ತಮ್ಮ ನಿಂದಲ್ಲ ನಿಮ್ಮ ಅಪ್ಪಂದ.
ಏನಾತು? ಏನಾತು? ಆ ಇವ್ರ ಅಪ್ಪಂದ.
ಮ ಕಣದಾಳದವ್ರು ನೀವ್ಯಾವ ಗಿಡ ತಪ್ಪಲ್ಲ ನನಗ ವರಿಗೆ ಹೆಚ್ಚು ನಡಿಲಿಂದ ಹಾಡ್ಕಿ.
ಹಾ ಹೌದೌದು.
ಅದಕ್ಕೆ ಶಾನ್ಯ ಬಾಳದಾರಿ ಅವರು ಬಿ ಎದ್ದ ತಕ್ಷಣ ಹೇಳ ಅತ್ಯಾರ.
ಏನ್ ಹೇಳ್ತಾರು?
ಹ್ಯಾ ಗಣಪತಿನ ತಗೋಲ ಅತ್ಯಾರ ನೋಡ್ರಿ ಸ್ತೋತ್ರ. ಏ ಸಣ್ಣ ದೊಡ್ಡವರನ್ನ ಅರಿಯದೆ ಏ ಭಾವದಲ್ಲಿ ಬದಲಾಗಿ ಹೋದಲ ಬೆದರ ಹಾಳಾಗಿ ಉಳಿಯದೆ ಏನು ತಿಳಿಯದೆ ಮುಂದ ಹೊಳೆಯ.
ಸಣ್ಣ ದೊಡ್ಡವರ ಹೋಗುತ್ತಾರ ಉಳಿಯ ಏನು ತಿಳಿಯದೆ ಮುಂದ ಹೊಳೆಯದೆ.
ಏ ಭಾವದಲ್ಲಿ ಬದಲಾಗಿ ಹೋದಲ ಬೆದರ
ಹಾಳಾಗಿ ಹೋಗುತ್ತಾರ ಉಳಿಯದೆ ಏನು ತಿಳಿಯ ಮುಂದ ಹೊಳೆಯದೆ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ.
ಮತ್ತೊಮ್ಮೆ ಸಿಗುವುದಿಲ್ಲ
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವ ಮತ್ತೊಮ್ಮೆ ಸಿಗುವ
ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಮತ್ತೊಮ್ಮೆ ಸಿಗುವುದಿಲ್ಲ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ. ಏ ಪಾಯ್ದೆ ಮಾಡಿ ಕೊರು ಮರೆಯದೆ ಏ ಬೆಂಕಿ ತಲೆ ಒಳಗಿಟ್ಟು ಅಡವೆ ಬೆದರ ಆ ಬೆಂಕಿ ಸಿಗಬಾವದೆ.
ನಿಮ್ಮ ಕೈಲ ಸಿಗಬ
ಏ ಬೆಂಕಿ ತಲೆ ಒಳಗಿಟ್ಟು ಅಡವೆ ಬೆದರ ಆ ಬೆಂಕಿ
ನಿಮ್ಮ ಕೈಲ ಸಿಗಬಾವದೆ.
ಹಾಗೆ
ಮಾಸ್ತರ್, ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ.
ಏನಾತ್ರಿ?
ಅದಕ್ಕೆ ಕವಿಗಳು ಹೇಳ್ತಾರೆ, ತಿರು ತಿರುಗಿ ಬರುದಲ್ಲೋ ಹಗಲೆಲ್ಲ ಜನ್ಮ ತಿಳಿ ಬಹಳ ಇರಬೇಕು ತಮ್ಮ.
ಏನ್ ಹೇಳತ್ತಾರ ಕವಿಗಳ? ಏನಾಗ್ತದ?
ಹುಟ್ಟಿ ಬರ್ಲಾಕ ಮತ್ತೊಮ್ಮೆ ಮಗದೊಮ್ಮೆ ಅಲ್ಲಾಕ ಹುಲ್ಲಿನ ಕಡ್ಡಿ ಅಲ್ಲ.
ಹೌದ್ ಹೌದ್ರಿ.
ಈ ಮಾನವ ಜನ್ಮ ತಗೊಳ್ಳೋದು ನಮ್ಮ ಕೈಯಾಗದ, ಬಿಡುದುನು ನಮ್ಮ ಕೈಯಾಗದ.
ಹಾ, ಹೆಂಗ?
ಹೆಂಗ್ರಿ ಮಾನವ ಜನ್ಮ ಹೆಂಗ
ಹೆಂಗ್ರಿ? ಹೆಂಗ್ರಿ?
ನೋಡು, ದಾನ ಧರ್ಮ ನನ್ನವ್ರ ತನ್ನವ್ರ ತಗ್ಗಿ ಬಾಗಿ ಪುಣ್ಯದ ಕೆಲಸ ಮಾಡಿದ್ದಿ,
ಹಾ ಹಾ ಹಾ
ನ್ಯಾಯದಿಂದ ನಡ್ಕೊಂಡಿದ್ದಿ, ನಿನಗ ಮಾನವ ಜನ್ಮ ಪ್ರಾಪ್ತಿ ಆಗ್ಲಕ್ಕ ಬೇಕ.
ಏನಾಗ್ತದ? ಹೌದೌದು.
ಅನ್ಯದ ಅನ್ಯಾಯ ಮಾಡಲ್ದನ, ಕರ್ಮ ಮಾಡಲ್ದ, ಪಾಪ ಮಾಡಲ್ದ ಪುಣ್ಯ ಮಾಡಿದ್ದಿ, ದಾನ ಧರ್ಮ ಮಾಡಿದ್ದಿ, ಬಡು ಬಗ್ರಿಗೆ ನೋಡಿದ್ದಿಪ್ಪ ಅಂತಂದ್ರ ಮಾನವ ಜನ್ಮ ಉತ್ಪತ್ತಿ ಆಗ್ಲಕ್ಕ ಬೇಕ.
ಏನಾಗ್ತದ? ಹಾ, ಏನಾಗ್ತದ?
ಯಾಕಂದ್ರ ಮಾಸ್ತರ್, ಮಾನವ ಜನ್ಮ ನೋಡಿದ ಸತ್ ಮೇಲೆ ಒಂದು ದಗದ ಮಾಡ್ತಾರ, ಫೋಟೋ ಪೂಜೆ ಮಾಡಿ ಅಲ್ಲಿ ಒಂದ್ ದಗದ ಮಾಡ್ತಾರ್ರಿ ಮಾಸ್ತರ.
ಯಾಕ್ರಿ? ಏನ್ ಮಾಡ್ತಾರ್ರಿ? ಹಾ,
ಇದೇನು ಮಾನವ ರೂಪದಾಗ ಹೋಗ್ಯದೋ ಏನ ಗುಬ್ಬಿ ಕಾಗಿಯಾಗಿ ಹೋಗ್ಯದೋ ಅಂತ ಹೇಳಿ ಇದನ್ನ ಪರೀಕ್ಷೆ ಮಾಡೋ ಸಂಬಂಧ ಒಂದ ಕೂಕುಮರಿ ಆಗಲಿ, ಒಂದ್ ಯಾವ್ದ್ರ ಒಂದ ಹಿಟ್ಟಿನ ವಂಶರೇ ಆಗಲಿ, ಒಟ್ರೊಳಗದ ಕೂನು ಸಿಗಬೇಕ, ಇದರ ಹೆಜ್ಜೆ ಮೂಡ್ಬೇಕು ಅಂತದ ಒಂದ ಪದಾರ್ಥ ಇಡ್ತಾರ.
ಏನ್ ಮಾಡ್ತಾರ್ರಿ? ಏನ್ ಮಾಡ್ತಾರು? ಹಾ ಹಾ
ಅದರ ಮುಂದ ಪದಾರ್ಥ ಇಟ್ಟ ಬುಟ್ಟಿ ಡಬ್ಬ ಹಾಕ್ತಾರ, ಮಾರ ದಿವಸ ತಗದ ನೋಡ್ತಾರ ಅದನ್ನ ಈ ಯಾವ ಜನ್ಮದೊಳಗೆ ಹೋಗ್ಯದ ಇದು.
ಏನಾಗ್ತದ? ಆವಾಗ ಏನಾಗ್ತದ?
ಅಲ್ಲಿ ಪಾದ ಮೂಡಿದ್ದು ಜರ್ ಕರ್ತ ಮಾನವ ಜನ್ಮದೊಳಗ ಹೋಗಿದ್ದಿಪ್ಪ ಅಂತಂದ್ರ ಪಾದ ಮೂಡಿರ್ತದ.
ಹಾ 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 ಪಾದ.